Hi guys, welcome to Sowjanya Gowda vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ ನಾನೊಂದಿಷ್ಟು ನನ್ನ ಡ್ರೆಸ್ ಕಲೆಕ್ಷನ್ ತೋರಿಸೋಣ ಅಂತ ಅಂದ್ಬಿಟ್ಟು, ಅಂತಂದರೆ ಈಗ ರೀಸೆಂಟಾಗಿ ಒಂದಿಷ್ಟು ಡ್ರೆಸ್ ಕಲೆಕ್ಷನ್ ಮಾಡಿಕೊಂಡೆ ಮತ್ತು ಸೊ ಅದನ್ನು ನಾನು ತೋರಿಸೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡೋದಂತೂ ಮರಿಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನಿನ್ನೆ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೆನ್ನೆದು. ಅಂತಂದರೆ ಹಾಸ್ಪಿಟಲಿಗೆ ಅಮ್ಮನ್ನು ಮತ್ತು ಪಾಪುನು ಕರ್ಕೊಂಡು ಹೋಗಿದ್ವಿ. ಅಮ್ಮಂಗೂ ಸ್ವಲ್ಪ ಹುಷಾರಿರಲಿಲ್ಲ, ಪಾಪುಗೂ ಒಂದಿಷ್ಟು ಏನೋ ತೋರಿಸ್ಬೇಕಿತ್ತು, ಅದೇನು ಅಂತ ನಾನು ಹೇಳ್ತೀನಿ, ನೋಡ್ಕೊಂಡು ಬನ್ನಿ. ಆ ವಿಡಿಯೋನ ಹಾಕ್ತೀನಿ, ಇದೇ ವಿಡಿಯೋದಲ್ಲಿ ಹಾಕ್ತೀನಿ ನಾನು. ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ನಾನು ಲಾಸ್ಟಿಗೆ ನನ್ನ ಡ್ರೆಸ್ ಕಲೆಕ್ಷನ್ನ ತೋರಿಸ್ಬಿಟ್ಟು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ಫಸ್ಟಿಗೆ ನಾವು ಮಿಷನ್ ಹಾಸ್ಪಿಟಲ್ಗೆ ಹೋದ್ವಿ. ಅಮ್ಮನ ತೋರಿಸ್ಕೊಂಡಾದಮೇಲೆ ಪಾಪನ ತೋರ್ಸೋದಕ್ಕೆ ಹೋಗೋಣ ಅಂದ್ಬಿಟ್ಟು ಸಂಜೀವಿನಿ ಹಾಸ್ಪಿಟಲ್ಗೆ. ಅಮ್ಮಂಗೆ ಏನು ಅಂತಂದರೆ ಎದೆಲಿ ಸ್ವಲ್ಪ ಗ ಏಟಾಗಿತ್ತಂತೆ. ಏಟಾದಮೇಲೆ ಗಂಟು ಥರ ಆಗಿತ್ತು. ಅಮ್ಮಂಗೆ ಸ್ವಲ್ಪ ಭಯ ಆಗಿತ್ತು, ಪೇಯ್ನ್ ಸಹ ಕಾಣಿಸ್ಕೊಂಡಿತ್ತಂತೆ. ಹೋಗಿ ತೋರಿಸಿದ್ರು ಒಂದುವರೆ ತಿಂಗಳ ಹಿಂದೆ. ಆಮೇಲೆ ನೆಗ್ಲೆಕ್ಟ್ ಮಾಡೋದು, ಹತ್ತು ದಿನ ಆದಮೇಲೆ ಬನ್ನಿ ಅಂದ್ಬಿಟ್ಟು ಅದು ಅಷ್ಟು ಟ್ರೀಟ್ಮೆಂಟ್ ಸ್ಕ್ಯಾನೆಲ್ಲ ಮಾಡಿಸಿದ್ರು, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ನೆಕ್ಸ್ಟ್ ಹತ್ತು ದಿನಕ್ಕೆ ಹೋಗಿರಲಿಲ್ಲ ಅಮ್ಮ. ಮತ್ತು ಈಗ ಸ್ವಲ್ಪ ನೋವು ಕಾಣಿಸ್ಕೊಂಡಿದ್ದಕ್ಕೆ ಮತ್ತೆ ಹೋಗಿದ್ದರು. ಸ್ಕ್ಯಾನ್ ಏನು ಬೇಡ, ಏನೂ ಪ್ರಾಬ್ಲಮ್ ಇಲ್ಲ, ವರಿ ಮಾಡೋವಂಥದ್ದು ಏನೂ ಆಗಿಲ್ಲ, ತಲೆ ಕೆಡಿಸ್ಕೊಬೇಡಿ, ಇನ್ನು ಹತ್ತು ದಿನಕ್ಕೆ ನೆಗ್ಲೆಕ್ಟ್ ಮಾಡದೆ ಮತ್ತೆ ಬನ್ನಿ. ಈಗ ಹತ್ತು ದಿನಕ್ಕಾಗುವಷ್ಟು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಏಟಾಗಿತ್ತಲ್ಲ, ಆ ಏಟು ಹಾಗೆ ಉಳಿದಿದೆ ಅನ್ನೋ ಆವಾಗ ಇವಾಗ ಅದು ಪೇಯ್ನ್ ಕಾಣಿಸ್ಕೊತಿದೆ. ಇನ್ನು ಅಮ್ಮ ಎಲ್ಲೋ ಏಟ್ ಮಾಡ್ಕೊಂಡಿದ್ರಂತೆ. ಸೊ ಈಗ ಇದು ಮಿಷನ್ ಹಾಸ್ಪಿಟಲ್ ಮುಗಿಸ್ಕೊಂಡು ನಾವು ಸಂಜೀವಿನಿ ಹಾಸ್ಪಿಟಲಿಗೆ ಹೋದ್ವಿ.
ಕೇಳ್ಕೊಳಮ್ಮ, ಅಲ್ಲಿಗೆ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಹೇಳ್ಕೊಂತ
ಅಲ್ಲಿಗೆ ಯಾರು ಜಾಸ್ತಿ ಹೋಗಲ್ಲ, ಇಲ್ಲಿಗೆ ಹೋಗೋದು.
ಕೇಳ್ಕೊಳ್ತಾನೆ.
ಜನ ಹೋಗೋದು ಜಾಸ್ತಿ ಇಲ್ಲಿಗೆ.
ಹಾ. ಇದು
ಹೌದು, ಅಷ್ಟೇ ಮುಗಿದೋಯ್ತು. ಹಾಂ.
ಮಾಡಿಸ್ಕೊಂಡ ಅಮ್ಮ ನೀಟಾಗಿ.
ಒಡಕತ್ತು ಅದೆಲ್ಲ ನೋಡಿ ಎದ್ರಕತ್ತಾರೆ ಅಂತ ಅವನ್ನ ನಾನು ಮುಚ್ಕೊಂಡು ಕೊಟ್ಕಡೆ ಅಲ್ಲೆಲ್ಲ ಕ ಎದ್ರಕತ್ತಾನೆ ಅಂತ.
ಮಲಗಿಸ್ಬಿಟ್ಟು ಮಾಡಿದ್ರಾ?
ಹಾಂ ಸರ್ ಮೇಡಮ್.
ಮಮ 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 ಮಮ.
ಸೊ ಸಮನ್ ಅಂತ ಏನೋ ಸಖತ್ತು ಫೇಮಸ್ ಅಂತೆ ಹೋಟೆಲು ಹಾಸನ್ಗೆ, ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು, ಸಿಂಪಲ್ ಆಗಿತ್ತು ಊಟ, ಬಟ್ ಚೆನ್ನಾಗಿತ್ತು. ಪಪ್ಪ ಊಟ ತೊಗೊಂಡಿದ್ರು, ಪಪ್ಪ ಅಮ್ಮ, ನಾನು ದೋಸೆ ತೊಗೊಂಡೆ.
ಯಪ್ಪ ವಾ ಸಿನಿಮಾ.
ಕ್ಲಿಪ್ಸಾ? ಹಾಂ,
ಇದು ಚೆನ್ನಾಗಿ ಬರುತ್ತೆ.
ನಂಗೆ ಈ ಥರದಲ್ಲೇ ಬೇಕಿತ್ತು, ಹುಡುಕ್ತಾ ಇದ್ದೆ.
ಹ್ಞೂ, ತಗೊಳ್ಳಿ ಕಲರ್. ಆಮೇಲೆ ಸ್ವಲ್ಪ ಕೇರಳದ ಮಕ್ಕಳು ಜಾಸ್ತಿ ಅವರೆಲ್ಲ ಇಷ್ಟಪಡ್ತಾರೆ.
ಮತ್ತೆ ನಾವು ಡ್ರೈ ಫ್ರೂಟ್ ಹೌಸಿಗೆ ಹೋಗಿದ್ವಿ. ಲಾಸ್ಟ್ ಡೇ ನಾವು ಸ್ಯಾಫ್ರಾನ್ ಮತ್ತು ಪಿಸ್ತಾನ ಮರ್ತುಬಿಟ್ಟಿದ್ವಿ. ಎಲ್ಲನೂ ತೊಗೊಂಡಿದ್ವಿ, ಬಟ್ ಸ್ಯಾಫ್ರಾನ್ ಮತ್ತು ಪಿಸ್ತಾನ ನಾವು ಮರ್ತುಬಿಟ್ಟು ಬಂದಿದ್ವಿ. ಲಾಸ್ಟ್ ಡೇ ತೊಗೊಂಡು ತೊಗೊಂಡಿರಲಿಲ್ಲ. ಸೊ ನೆಕ್ಸ್ಟ್ ಡೇಗೆ ಹೆಂಗಿದ್ರು ಬಂದಿದ್ವಲ್ಲ, ತೊಗೊಂಡೋಗ್ಬಿಡೋಣ ಅಂತ ಅಂತ ಅಂದ್ಬಿಟ್ಟು ಮತ್ತೆ ಬಂದಿದ್ವಿ ಡ್ರೈ ಫ್ರೂಟ್ ಹೌಸಿಗೆ, ತೊಗೊಂಡು ಹೋದ್ವಿ. ಅವತ್ತಂತೂ ಸಖತ್ ಮಳೆ ಇತ್ತು, ತುಂಬಾ ಮಳೆ ಇದ್ದಿದ್ದ ಕಾರಣಕ್ಕೆ ನಾವು ಯಾವ ಹೋಟ್ಲಿಗೂ ಹೋಗೋಕ್ಕಾಗಿರಲಿಲ್ಲ. ಬಟ್ ಸಖತ್ ಹೊಟ್ಟೆನೂ ಹಸ್ತಿತ್ತು. ಬಟ್ ಆನ್ the way ಬರಬೇಕಾದ್ರೆ ನಾನು ಚಿಕನ್ ರೋಲ್ ಮತ್ತು ಅಮ್ಮಂಗೆ ಪನ್ನೀರ್ ರೋಲು, ಅಮ್ಮ ಏನೋ ಚಿಕನ್ ರೋಲ್ ಚಿಕನ್ ತಿನ್ನಲ್ಲ ಅವತ್ತು ಅಂತ ಅಂದ್ಬಿಟ್ಟು ಅಮ್ಮಂಗೆ ಪನ್ನೀರ್ ರೋಲ್ ಮತ್ತು ನಾನು ಚಿಕನ್ ರೋಲ್ ಕಟ್ಟಿಸ್ಕೊಂಡೆ. ಬಟ್ ಬಂದ್ವಿ. ಬ ನನಗಂತೂ ಹೊಟ್ಟೆ ಹಸ್ತಿದ್ದಕ್ಕೆ ಅಲ್ಲೇ ಇದ್ದಿದ್ದೊಂದು ಹೋಟೆಲ್ ರೀತಿ ಚಿಕ್ಕದಾಗಿತ್ತು, ಇಲ್ಲೇ ಏನಾದರೂ ಸಿಕ್ಕುತ್ತೆ ತಿನ್ಕೊಂಡು ಹೋಗೋಣ ಅಂತ ನೂಡಲ್ಸ್ ತೊಗೊಂಡೆ. ಬಟ್ ಎಷ್ಟು ಕೆಟ್ಟದಾಗಿತ್ತು ಅಂತಂದರೆ ಆ ನೂಡಲ್ಸು ಅಷ್ಟು ಕೆಟ್ಟದಾಗಿತ್ತು. ಮತ್ತು ಎಷ್ಟು ಮತ್ತು ಎಷ್ಟು ದುರಹಂಕಾರದಿಂದ ಮಾತಾಡ್ತಿದ್ರು ಅಂದರೆ ಅಷ್ಟು ದುರಹಂಕಾರದಿಂದ ಮಾತಾಡ್ತಿದ್ರು. ಯಾರೂ ಹೋಗಬೇಡಿ ಅಲ್ಲಿ ಹೋದರೆ. ಸೊ ಪಾಪುಗೆ ಏನಾಗಿತ್ತು ಅಂತ ಅಂದರೆ ಕಾಲು ಈಗ ಸ್ವಲ್ಪ ಅವ್ನು ನಡೀತಾ ಇದ್ದ ಅಂತಂದರೆ ಮಲಗಿದ್ದಾಗ ಒಂದು ಸ್ಟ್ರೈಟ್ ಕಾಣುತ್ತೆ, ನಡಿಬೇಕಾದ್ರೆ ಒಂಚೂರು ಕ್ರಾಸ್ ಆದಂಗೆ ಕಾಣ್ತಿತ್ತು ನಮಗೆ. ಅದು ಕೆಲವ್ರು ಅಂದರು ಹುಟ್ಟುತ್ತಾ ಹುಟ್ಟಿದಾಗ್ಲಿಂದಾನೇ ಅದು ಬಂದಿರೋದು, ಏನೂ ಆಗಲ್ಲ, ಅದು ಆ್ಯಕ್ಚುಲಿ ಹಂಗೆ ಬಂದರೆ ಅದೃಷ್ಟ ಅದು ಇದು ಅಂತಂದರು. ಬಟ್ ಸ್ಟಿಲ್ ನಾವು ಇನ್ನೂ ಅದು ರಿಸ್ಕ್ ತೊಗೊಳೋದು ಬೇಡ, ಈಗಲೇ ತೋರಿಸ್ಕೊಬಿಡೋಣ. ಇನಿಷಿಯಲ್ ಸ್ಟೇಜಲ್ಲೇ ನಾವು ಅದನ್ನು ಈಗಲಿಂದ ಈಗಲೇ ತೋರಿಸ್ಕೊಬಿಟ್ರೆ ಬೆಟರ್. ಅದು ಈಗ ಇನ್ನೂ ಮೂಳೆ ಎಲ್ಲ ಸ್ವಲ್ಪ ಬೆಳೆದಿರ ಅಷ್ಟು ಇದಿರಲ್ವಲ್ಲ, ಈಗ ತೋರಿಸ್ಕೊಂಡ್ರೇ ಬೆಟರ್ ಅಂತ ಅಂದ್ಬಿಟ್ಟು ಅವನು ಒಂದು ಸ್ವಲ್ಪ ತೋರಿಸ್ಕೊಂಡು ಬರೋಕ್ಕೆ ಹೋಗಿದ್ವಿ. ಅಂತಂದರೆ ಅವತ್ತು ಹೋಗಿದ್ದ ದಿನ ನಮಗೆ ಜಸ್ಟ್ ಬ್ಲಡ್ ಟೆಸ್ಟು ಮತ್ತು ಎಕ್ಸ್ರೇ ಮಾಡಿಸಿದ್ರು. ಬ್ಲಡ್ ಟೆಸ್ಟ್ ಏನೋ ಸ ನಾಳೆ ಬರುತ್ತೆ ಅಂತಂದಿದ್ದಕ್ಕೆ ಮತ್ತೆ ಇನ್ನೊಂದು ಸಲ ಹೋದ್ವಿ. ಏನೂ ಇಲ್ಲ, ಕ್ಯಾಲ್ಶಿಯಂ ವಿಟಮಿನ್ ಡಿ ತ್ರೀ ಕಮ್ಮಿ ಆದರೆ ಹಂಗೆ ಆಗ್ಬೋದು ಅಂತ ಟೆಸ್ಟ್ ಮಾಡಿದ್ರು. ಬಟ್ ಎಂಥದ್ದು ಇಲ್ಲ, ಕ್ಯಾಲ್ಶಿಯಂ ವಿಟಮಿನ್ ಡಿ ತ್ರೀ ಎಲ್ಲ ಕರೆಕ್ಟಾಗಿದೆ. ಆ್ಯಕ್ಚುಲಿ ಕ್ಯಾಲ್ಶಿಯಮ್ ಇನ್ನೂ ಜಾಸ್ತಿನೇ ಇದೆ ಅಂತ ಹೇಳಿದ್ರು. ಸೊ ಏನೂ ಇಲ್ಲ, ಆರಾಮಾಗಿ ಇದ್ದಾನೆ ಅವನು. ಆ್ಯಕ್ಚುಲಿ ಪ್ರಾಬ್ಲಮ್ ಆಗಿದ್ದು ಏಯ್ಟ್ ಮಂತ್ಸ್ಗೆ ಅವನು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಗ್ತಿದ್ದಂಗೆ ಅವನು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅದು ಪ್ರಾಬ್ಲಮ್ ಆಗಿದ್ದಂತೆ. ಅವನದು ಬಾಡಿ ಪ್ರೆಷರ್ ಏನಿದೆ ಅದು ಹಂಗೆ ಕಾಲ ಮೇಲೆ ಬೀಳಿದ್ದಕ್ಕೇ ಅವನು ನಡೆಯೋದಕ್ಕೆ ಅದು ಆ ಥರ ಆಗಿರುತ್ತೆ. ಏನು ವರಿ ಮಾಡೋದೇನು ಏನು ಬೇಡ, ಇನ್ನು ಟೂ ಮಂತ್ಸ್ ಬಿಟ್ಕೊಂಡು ಬನ್ನಿ, ಇನ್ನೊಂದ್ಸಲಿ ನೋಡೋಣ, ಚೆಕ್ ಮಾಡೋಣ ಅಂತ ಅಂದಿದ್ದಾರೆ. ಸೊ ಬನ್ನಿ, ಈಗ ನಾನು ಡ್ರೆಸ್ ಕಲೆಕ್ಷನ್ ತೋರಿಸ್ತೀನಿ, ಒಂದೊಂದಾಗೆ ತೋರಿಸ್ತೀನಿ. ಲಾಸ್ಟ್ ಒಂದು ನಾನು ಸ್ಟಿಚ್ ಮಾಡಿಸಿರೋದು, ಅದಂತೂ ನಂಗೆ ಸಖತ್ ಇಷ್ಟ ಆಯಿತು. ಆ್ಯಕ್ಚುಲಿ ನನಗೆ ಹೊಲ್ಕೊಟ್ಟಿದ್ದ ಅಂಕಲ್ಗೆ thank you ಹೇಳಬೇಕು. ಆ ಅಂಕಲ್ದು ಸಹ ನಾನು ಇಲ್ಲೇ ಎಲ್ಲಾದರೂ ನಂಬರ್ ಹಾಕ್ತೀನಿ. ಯಾರಾದರೂ ನಿಯರ್ ಬೈ ಕೆ ಆರ್ ಪೇಟೆ, ನನ್ನ video K R Pete near by ಯಾರಾದರೂ ನೋಡ್ತಿದ್ರೆ ಅಲ್ಲಿಗೆ ಹೋಗಿ ಹಾಕ್ಬೋದು, ಸ್ಟಿಚ್ ಮಾಡಿಸ್ಕೋಬೋದು. ನೀವು ಹೇಳಿದ ಟೈಮಿಗೆ ಕೊಡ್ತಾರೆ ಖಂಡಿತವಾಗ್ಲೂ, ಹಾಗೇ ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ. ಸೊ ಬನ್ನಿ, ಒನ್ ಬೈ ಒನ್ ನಾನು ವೀಡಿಯೋ ಡ್ರೆಸ್ ಕಲೆಕ್ಷನ್ ತೋರಿಸ್ತೀನಿ. ಸೊ ಫಸ್ಟು ಇದು, ಇದೆಲ್ಲ ಆ್ಯಕ್ಚುಲಿ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಆಯಿತು ತೊಗೊಂಡು ನಾನು. ಬಟ್ ಇನ್ನೂ ನಾನು ಟ್ಯಾಗ್ ಸಹ ರಿಮೂವ್ ಮಾಡಿಲ್ಲ. ನಾನು ಎಲ್ಲೂ ಹೋಗ್ತಾನೆ ಇಲ್ವಲ್ಲ, ಹೋದರೆ ಹಾಕೋಬೋದು, ಹೋಗ್ತಾನೆ ಇಲ್ಲ, ಮನೇಲಿದ್ದೀನಿ. ಸೊ ಹಂಗಾಗಿ ವೇರೇ ಮಾಡಿಲ್ಲ, ನಾನು ತೊಗೊಂಡಿರೋ ಬಟ್ಟೆ ಎಲ್ಲ ವೇರ್ ಮಾಡಿಲ್ಲ. ನೋಡಿ ಹೇಗೆ ಕಾಣುತ್ತೆ ಅಂತಲೂ ಹೇಳಿ, ಯಾವ ಡ್ರೆಸ್ ಚೆನ್ನಾಗಿ ಕಾಣ್ತಿತ್ತು ಅಂತಲೂ ಹೇಳಿ. ನನಗಂತೂ ಸಖತ್ ಇಷ್ಟ ಆಗಿತ್ತು ಇದು. ನಾನು ಪ್ರೆಗ್ನೆನ್ಸಿ ಟೈಮಲ್ಲೇನೋ ಇಷ್ಟಪಟ್ಟಿದ್ದೆ, ಬಟ್ ಇವಾಗ ತೊಗೊಂಡಿದ್ದೀನಿ. ಮೆಟೀರಿಯಲ್ಸ್ ತುಂಬ ಚೆನ್ನಾಗಿದೆ, ಮೆಟೀರಿಯಲ್ ಅಂತೂ ಸಖತ್ ಇಷ್ಟ ಆಯಿತು ನನಗೆ. ಇದು ಏನು ಸೆವೆನ್ ಹಂಡ್ರೆಡ್ ಸಮಥಿಂಗ್ ಏನೋ ನಂಗೆ ಬಿದ್ದಿದ್ದು. ಚೆನ್ನಾಗಿ ಕಾಣಿಸ್ತಿದೆಯಾ ಇದು ಡ್ರೆಸ್? ಹ್ಞೂ. ಸೊ ಇದಕ್ಕೆ ಬಾಟಮ್ ಈ ಥರ ಪಲಾಜು.
ಸಖತ್ತಾಗಿದೆ ಕಲರೆಲ್ಲ. ನೆಕ್ಸ್ಟ್ ಒನ್ನು ಅಜಿಯೋಯಿಂದ ತರಿಸ್ಕೊಂಡಿದ್ದು, ಅದು ಮಿಂತ್ರಾ ಲಾಸ್ಟ್ ತೋರಿಸಿದ್ದು, ಇದು ಅಜಿಯೋ. ನಾನು ಇವೆರಡರಲ್ಲೇ ನಾನು ತರಿಸೋದು, ಇನ್ಯಾವುದು ಇನ್ನು ಯಾವ ಆ್ಯಪಲ್ಲೂ ನಾನು ತರಿಸ್ಕೊಳ್ಳಲ್ಲ. ತರಿಸ್ಕೊಂಡ್ರೆ ಎಚ್ ಎನ್ ಎಮ್ ಅಲ್ಲಿ ತರಿಸ್ಕೊತೀನಿ. ಸೊ ಇದು ಡೀಪ್ ಇದೆ, ಹೆವಿ ಡೀಪ್ ಇದೆ. ಇದು ಇದು ತರಿಸ್ಕೊಂಡು ಆಲ್ಮೋಸ್ಟ್ ಒಂದೂವರೆ ತಿಂಗಳಾಯ್ತೇನೋ. ಸೊ ಟ್ಯಾಗ್ ಸಹ ರಿಮೂವ್ ಮಾಡಿಲ್ಲ ಇನ್ನೂ ನಾನು. ಇದು ನನಗೆ ತೌಸಂಡ್ ಸಮಥಿಂಗು ತೌಸಂಡ್ ತ್ರೀ ಏನೋ, ಒಟ್ಟಾರೆ ತೌಸಂಡ್ ಮೇಲೆ ಇದು ಬಿದ್ದಿದ್ದು ನನಗೆ. ಫ್ರಾಕ್ ಇದು, ಲಾಂಗ್ ಫ್ರಾಕು ಈ ಥರ ಇದೆ, ಈ ಥರ ಇದೆ ಕ್ಲಾತು. ಹಿಂದೆ ಡೀಪ್ ಮಾತ್ರ, ಡೀಪ್ ಹಾಕೋರು ಇದನ್ನು ತಗೋಬೋದು. ನಾನು ಯೂಶ್ವಲಿ ಹಾಕ್ತೀನಿ. ಇಷ್ಟಿದೆ ಡೀಪು ಹಿಂದಕ್ಕೆ, ಚೆನ್ನಾಗಿದೆ. ಬಟ್ ಸ್ಲೀವ್ಸ್ ಮಾತ್ರ ಮಿನಿ ಬಟರ್ಫ್ಲೈ ಡಿಸೈನ್ ಏನೋ ಕೊಟ್ಟಿದ್ದಾರೆ, ಬಟರ್ಫ್ಲೈ ಥರ ಡಿಸೈನ್ ಕೊಟ್ಟಿದ್ದಾರೆ ಸ್ಲೀವ್ಸ್ ಮಾತ್ರ. ಅದನ್ನ ಇಟ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ನನಗೆ. ಹ್ಞೂ ಇದನ್ನೆಲ್ಲ ವೇರ್ ಮಾಡಿ ಒಂದು ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಶಾರ್ಟ್ ವೀಡಿಯೋನಾದರೂ ಆಗಿರ್ಬೋದು, ಇಲ್ಲ ಅಂತಂದರೆ ವ್ಲಾಗ್ ರೀತಿ ಆದರೂ ಸರಿ. ಶಾರ್ಟ್ ವೀಡಿಯೋ ಮಾಡೋಣ ಅಂತಲೇ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಡ್ರೆಸ್ನ ಇನ್ನೂ ಆಲ್ಟ್ರ್ ಮಾಡಿಸ್ಕೋಬೇಕು, ನನ್ನ ಕರೆಕ್ಟಾಗಿ ನನ್ನ ಫಿಟ್ಟಿಂಗೆಲ್ಲ ಮಾಡಿಸ್ಕೊಂಡಾದಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು. ಯಾವ ವೀಡಿಯೋ ಯಾವ ಡ್ರೆಸ್ ನನಗೆ ಚೆನ್ನಾಗಿ ಕಾಣಿಸ್ತಿದೆ, ಯಾವ ಡ್ರೆಸ್ ನಿಮಗೆ ಇಷ್ಟ ಆಯಿತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟು ಇದು ಈ ಡ್ರೆಸ್ಸು ಕುರ್ತಾ ಸಖತ್ತಾಗಿದೆ ಅಲ್ಲ ಕಲರ್. ನಂಗೆ ಕಲರ್ ಸಖತ್ ಇಷ್ಟ ಆಯಿತು. ಆಮೇಲೆ ನನಗೆ ಈ ನೆಕ್ ಏನಿದೆ ಇದು ನನಗೆ ಸಖತ್ ಸ್ಯೂಟ್ ಆಗುತ್ತೆ, ಸಖತ್ ಸೂಟ್ ಆಗುತ್ತೆ ನನಗಂತೂ. ಅದಕ್ಕೆ ಆಲ್ಮೋಸ್ಟ್ ಈ ನೆಕ್ಕಲ್ಲೇ ನಂದು ಡ್ರೆಸ್ಸಸ್ ಎಲ್ಲ ಇದೆ. ಕ್ಲಾತ್ ಬಂದು ಇದು ಕಾಟನಲ್ಲಿದೆ, ಚೆನ್ನಾಗಿದೆ ಕ್ಲಾತು ಮತ್ತು ಡಿಸೈನ್ ಆಗಲಿ ಎಲ್ಲ ಮೆಟೀರಿಯಲ್ ಚೆನ್ನಾಗಿದೆ. ನೆಕ್ಸ್ಟ್ ಇದು ಇವತ್ತು ಆ್ಯಕ್ಚುಲಿ ಇದು ಇವತ್ತು ಬಂದಿದ್ದು ನನಗೆ, ಇವತ್ತು ಬಂದಿದ್ದು ಇದು. ನೀವು ಈಗ ಬ್ಯಾಂಗ್ಳೂರಲ್ಲಿ ಇರೋರೆಲ್ಲ ಏನು ಅಂತಂದರೆ ಇಲ್ಲೂ ಸಹ ಔಟ್ಸೈಡ್ ಹಿಂಗೆ ಏನೋ ಚಿಕ್ಕ ಪುಟ್ಟ ನಾವು ಸಿಟಿ ಕಡೆಗೆ ಹೋಗ್ತೀವಿ ಅಂತಂದವರು ಸಹ ಹಾಕೊಂಡು ಹೋಗ್ಬೋದು. ಇಲ್ಲ ಔಟಿಂಗ್ ಈಗ ಕಾರಲ್ಲಿ ಹೋಗ್ತೀವಿ, ಟ್ರಾವೆಲಿಂಗ್ ಕಾರಲ್ಲಿ ಹೋಗ್ತಾರೆ ಅನ್ನೋರು ಸಹ ಇದನ್ನು ಹಾಕೊಂಡು ಹೋಗ್ಬೋದು. ಇಲ್ಲ ಅಂತಂದರೆ ಡೈಲಿ ವೇರ್ ಥರನಾದರೂ ಯೂಸ್ ಮಾಡ್ಬೋದು ಕಾರ್ಡ್ ಸೆಟ್ಟು.
ಕಾಟನ್ನಲ್ಲಿದೆ. ಇದೆಲ್ಲ ನಾನು ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ಶಾರ್ಟ್ ವೀಡಿಯೋ ಮಾಡಿ ಹಾಕ್ತೀನಿ. ಈ ಥರ ಇದೆ ಟಾಪ್ ಬಂದು ಈ ಥರ ಇದೆ. ಚೆನ್ನಾಗಿ ಕಾಣಿಸ್ತಿದ್ಯಾ? ಯಾವ್ದು ಚೆನ್ನಾಗಿ ಕಾಣಿಸ್ತಿದೆ ಹೇಳಿ. ಬಾಟಮ್ ಎಗೇನ್ ಮೆಟೀರಿಯಲ್ ಚೆನ್ನಾಗಿದೆ. ಇದು ನನಗೆ ನೈನ್ ಹಂಡ್ರೆಡ್ ನೈನ್ ಹಂಡ್ರೆಡ್ ತರ್ಟಿನೋ ನೈನ್ ಹಂಡ್ರೆಡ್ ಸಮಥಿಂಗೆ ಬಿದ್ದಿದ್ದು, ಇವತ್ತು ಬಂದಿದ್ದಿದ್ದು. ಸೊ ನೆಕ್ಸ್ಟು ಇದು ಇದು ನಮಗೆ ನಮ್ಮ ಆಂಟಿ ಕೊಟ್ಟಿದ್ದು, ನಮ್ಮಮ್ಮನ ತಂಗಿ. ಇದು ನನ್ನ ಪ್ರೆಗ್ನೆಂಟ್ ಟೈಮಲ್ಲಿ ನನ್ನ ಕಸಿನ್ದು ಮದುವೆಗೆ ಹೋಗಿದ್ದೆ, ಅವಳ ಹತ್ರ ಇತ್ತು, ನೋಡಿ ಇಷ್ಟಪಟ್ಟಿದ್ದೆ. ಸೊ ನನ್ನ ತಂಗಿ ಹತ್ರ ಇದ್ದಿದ್ದಿದ್ದು, ನೋಡಿ ಇಷ್ಟಪಟ್ಟಿದ್ದೆ. ಆವಾಗ ಇಷ್ಟಪಟ್ಟಿದ್ನಲ್ಲ ಅಂತ ಅಂದ್ಬಿಟ್ಟು ನಮ್ಮ ಆಂಟಿ ಇವಾಗಿಲ್ಲ ಕಣೆ, ಬಂದ ತಕ್ಷಣ ನಿನಗೆ ಅಂತ ಒಂದು ಎತ್ತಿಡಿಸ್ತೀನಿ ಅಂತ ಹೇಳಿದರು. ಸೊ ಎತ್ತಿಡಿಸಿದ್ರು. ಈ ಸಲ ಹೋದಾಗ ಕೊಟ್ಟು ಕಳಿಸಿದ್ರು ನನಗೆ. ನಾನು ಪ್ರೆಗ್ನೆಂಟ್ ಟೈಮಲ್ಲಿ ಇಷ್ಟಪಟ್ಟಿದ್ದಿದ್ದು ಡ್ರೆಸ್ಸು. ಚೆನ್ನಾಗಿ ಕಾಣಿಸ್ತಿದ್ಯಾ? ನಂಗಂತೂ ಸಖತ್ ಇಷ್ಟ ಆಯಿತು. ವೇರ್ ಮಾಡಿದಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಪ್ಯಾಂಟ್ ಈ ಥರ ಕೊಟ್ಟಿದ್ದಾರೆ. ನಂಗೆ ನಿಜವಾಗ್ಲೂ ಈ ಡ್ರೆಸ್ ಬಗ್ಗೆ, ಈ ಡ್ರೆಸ್ದು ಇದು ಯಾವ ತ ಯಾವ ಡ್ರೆಸ್ ಅಂತ ನಂಗೆ ನಿಜಕ್ಕೂ ಗೊತ್ತಿಲ್ಲ. ಈ ಥರ ಇದೆ ಡ್ರೆಸ್ದು ಬಾಟಮ್. ಇದು ಸಹ ಕಾಟನ್ನೇ. ಕಾಣ್ತಿದೆ ಅಲ್ಲ ನೀಟಾಗಿ, ಚೆನ್ನಾಗಿ ಕಾಣ್ತಿತ್ತು ನನಗೆ ಅವತ್ತು ಹಾಕೊಂಡಾಗ. ಇದಕ್ಕೆ ದುಪ್ಪಟ್ಟ ಕೊಟ್ಟಿದ್ದಾರೆ, ನಾನೇನು ದುಪ್ಪಟ್ಟ ಹಾಕೋದಿಲ್ಲ. ಸೊ ಅದಕ್ಕೆ ಇದನ್ನು ಒಂದು ಏನಾದರೂ ಹೊಲಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಏನಾದರೂ ಒಂದು ಟಾಪ್ ರೀತಿ ಹೊಲಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಹೇಳಿದ್ನಲ್ಲ ಸ್ಟಿಚ್ ಮಾಡಿಸ್ದೆ ಅಂತ ಅಂದ್ಬಿಟ್ಟು ಅದನ್ನು ತೋರಿಸ್ತೀನಿ. ಆ್ಯಕ್ಚುಲಿ ಈ ಇದು ಇದನ್ನೇ ನಾನು ಸ್ಟಿಚ್ ಮಾಡಿಸಿದ್ದು. ಇದು ನಮ್ಮಮ್ಮ ತೊಗೊಂಡಿದ್ದು ಜಸ್ಟ್ ಇನ್ನೂರೈವತ್ತು ರೂಪಾಯಿ ಸೀರೆ. ಇದು ಇನ್ನೂರೈವತ್ತು ಇನ್ನೂರ ಎಂಬತ್ತು ಅಷ್ಟೇ ಈ ಸೀರೆ. ಬಟ್ ನಾನು ಇದಕ್ಕೆ ಒಲೆ ಕೊಟ್ಟಿದ್ದು ತೌಸಂಡ್ ರುಪೀಸು. ಸಖತ್ತಾಗಿ ಹೊಲ್ಕೊಟ್ರು. ನಾನು ಹೇಳಿದ ಟೈಮಿಗೆ ಅವರು ಆ್ಯಕ್ಚುಲಿ ನಂಗೆ ಸ್ಟಿಚ್ ಮಾಡಿ ಕೊಟ್ಟರು. ಒಂದೇ ದಿನ, ಒಂದಿನನೂ ಅಲ್ಲ, ಮುಕ್ಕಾಲು ದಿನದಲ್ಲಿ ನಂಗೆ ಸ್ಟಿಚ್ ಮಾಡಿ ಕೊಟ್ಟರು. ನಾನು ಇದನ್ನು ಒಂದು ವೀಡಿಯೋ ಮಾಡೇ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈ ಕಲರ್ ಸಹ ಅಷ್ಟೇ ಚೆನ್ನಾಗಿ ಕಾಣಿಸ್ತಿತ್ತು ನನಗೆ. ಹ್ಞೂ ಸಖತ್ತಾಗಿ ಕಾಣಿಸ್ತಿತ್ತು ಇದು ನನಗಂತೂ.
ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ ಮಾತ್ರ. ನಾನು ಇಲ್ಲೇ ಎಲ್ಲ ಅವ್ರ ನಂಬರ್ ಹಾಕ್ತೀನಿ, ಅವ್ರದ್ದು ನೇಮ್ ನನಗೆ ಗೊತ್ತಿಲ್ಲ, ಬಟ್ ಕೇಳಿಬಿಟ್ಟು ನಾನು ಅವ್ರ ನಂಬರ್ ನಾನಿಲ್ಲಿ ಡಿಸ್ಪ್ಲೇಲಿ ಹಾಕ್ತೀನಿ. ನಾನು ಬೇಕಿದ್ದವರು ನಿಯರ್ ಬೈ ಯಾರಾದರೂ ಕೆ ಆರ್ ಪೇಟೆಲಿರೋರು ಅಥವಾ ಕೆ ಆರ್ ಪೇಟೆಲೇ ಇರೋರು ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವ್ರು ಹೋಗಿ ಖಂಡಿತವಾಗ್ಲೂ ಹೊಲಿಸ್ಕೋಬೋದು. ನಿಮ್ಮದೊಂದು ರೆಫ್ರೆನ್ಸ್ ಒಂದು ಫೋಟೋ ಕಳಿಸ್ಬಿಟ್ಟು ಇದೇ ಥರ ಬೇಕು ಅಂತಂತಂದರೆ, ನಾನು ಇದು ಸಹ ರೆಫ್ರೆನ್ಸ್ ಫೋಟೋನೇ, ರೆಫ್ರೆನ್ಸ್ ಫೋಟೋ ಕೊಟ್ಟು ಇದು ಸ್ಯಾರಿ ಕೊಟ್ಟಿದ್ದು. ಚೆನ್ನಾಗಿ ಹೊಲ್ಕೊಟ್ರು, ನಂಗೆ ವರ್ತ್ ಅನ್ನಿಸ್ತು, ನಾನು ದುಡ್ಡು ಕೊಟ್ಟಿದ್ದಕ್ಕೂ ವರ್ತ್ ಅನ್ನಿಸ್ತು, ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ. ಇಷ್ಟ ಆಯಿತಾ? ಯಾವ್ದು ಇಷ್ಟ ಆಯಿತು ನಂಗೆ, ಯಾವ್ದು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಹಾಗೆ ಒಂದಿಷ್ಟು ನಾನು ಹಾಸನ್ಗೆ ಹೋಗಿದ್ನಲ್ಲ, ಒಂದಿಷ್ಟು ಅಂತ ನನಗೆ ಕೆಲವೊಂದು ಕಾಸ್ಮೆಟಿಕ್ಸ್ ನನ್ನ ಖಾಲಿ ಆಗಿತ್ತು, ತೊಗೊಂಡು ಬರೋಣ ಅಂತ ಹೋಗಿದ್ದೆ. ಹ್ಞೂ ಸೊ ಲಿಪ್ ಲೈನರ್ ಎರಡು ತೊಗೊಂಡು ಬಂದೆ, ಎರಡು ಶೇಡಲ್ಲಿ. ಇನ್ನೊಂದು ಒಂದು ಶೇಡಲ್ಲಿ ಇದು ಡಾರ್ಕ್ ಶೇಡ್, ಮರೂನ್ ಕಲರ್ ಬರುತ್ತೆ ಇದು. ಡಾರ್ಕ್ ಶೇಡಲ್ಲಿ ಒಂದು ಲಿಪ್ಸ್ಟಿಕ್ ತೊಗೊಬಂದೆ ಸ್ವಿಸ್ ಬ್ಯೂಟಿಯಲ್ಲಿ, ಸ್ವಿಸ್ ಬ್ಯೂಟಿ ಸ್ವಿಸ್ ಬ್ಯೂಟಿ ಒಂದು, ಇನ್ನೊಂದು ಸ್ವಿಸ್ ಬ್ಯೂಟಿಯಲ್ಲೇ ಲಿಪ್ ಲೈನರ್ ತೊಗೊಬಂದೆ ನಾನು. ಚೆನ್ನಾಗಿದೆ, ನನಗಂತೂ ಕಲರ್ ಸಖತ್ ಇಷ್ಟ ಆಯಿತು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ಒಂಥರ ರೆಡ್ ಕಾಣಿಸ್ತಿದೆ, ಬಟ್ ಇದು ರೆಡ್ ಅಲ್ಲ, ಬೇರೆ ಥರ ಬರುತ್ತೆ, ಡಾರ್ಕ್ ಬರುತ್ತೆ ಸಖತ್ತು. ಈ ಫಂಕ್ಷನ್ನು ತುಂಬ ಮದುವೆ ಫಂಕ್ಷನ್ಗೆಲ್ಲ ಹೆವಿ ಮ್ಯಾಚ್ ಆಗುತ್ತೆ. ಹಾಗೆ ನಾನು ಈ ಕ್ಲಿಪ್ಸ್ನ ಹುಡುಕ್ತಾ ಇದ್ದೆ, ಈ ಕೊರಿಯನ್ಸ್ ಅವ್ರು ಹಾಕ್ತಾರಲ್ಲ ಈ ಕ್ಲಿಪ್ಸ್ನ ಹುಡುಕ್ತಾ ಇದ್ದೆ. ಕೊನೆಗೆ ನಾನು ಆರ್ಡ್ರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಕೊನೆಗೆ ಹಾಸನ್ಗೆ ಹೋಗಿದ್ನಲ್ಲ ಅಲ್ಲೇ ಸಿಕ್ತು. ಒಂದಿಷ್ಟು ಕ್ಲಿಪ್ಸ್ ಕಲೆಕ್ಷನ್ ಮಾಡ್ಕೊಂಡು ಬಂದೆ. ನಂಗೆ ಸಖತ್ ಇಷ್ಟ ಕ್ಲಿಪ್ಸ್ ಕಲೆಕ್ಷನ್ ಮಾಡೋದು ಅಂತಂದರೆ. ಒಂದಿಷ್ಟು ತಾಳಿ ತೋರಿಸ್ತೀನಿ. ಸೊ ನನಗಂತೂ ಇದು ಸಖತ್ ಇಷ್ಟ, ಯಾವಾಗ ಹಾಕೊತೀನಿ ಅಂತ. ಒಂದಿಷ್ಟು ನನಗೆ ಈ ನಡುವೆ ಏನೋ ಬ್ಲ್ಯಾಕ್ ಕಲರ್ ಸ್ಟಿಕ್ಕರ್ ಹಾಕ್ಕೊಳ್ಳೋಣ ಅಂತ ಅನ್ನಿಸ್ತಿದ್ದಕ್ಕೆ ಬ್ಲ್ಯಾಕ್ ಕಲರ್ ಸ್ಟಿಕ್ಕರ್ ಇರಲಿ ಅಂತ ಅಂದ್ಬಿಟ್ಟು, ಇದು ಯೂಶ್ವಲಿ ನಾನು ಹಾಕೋದು ಗೋಲ್ಡ್ ಕಲರ್ ಹಾಕ್ತೀನಿ. ಸೊ ಅದೊಂದು ಸ್ಟಿಕ್ಕರ್ ಖಾಲಿ ಆಗಿಬಿಟ್ಟಿತ್ತು. ಫೈವ್ ಫೈವ್ ಪೇ ತೊಗೊಬರ್ತೀನಿ, ಇದೇನೋ ಇರಲಿಲ್ಲ, ಒಂದೇ ಒಂದಿತ್ತು ಆ ಸೈಜಲ್ಲಿ, ಲಾಸ್ಟ್ ಝೀರೋ ಸೈಜಲ್ಲಿ. ಇದು ಅಷ್ಟೇ ಖಾಲಿ ಆಗಿತ್ತು. ನಾನು ಆ್ಯಕ್ಚುಲಿ ಶುಗರ್ ಪಾಪ್ ಯೂಸ್ ಮಾಡೋದು, ಕೊನೆಗೆ ನನಗೆ ಸಿಕ್ಕಲಿಲ್ಲ, ಮೇಬ್ಲಿನ್ ತೊಗೊಬಂದೆ. ನಾನು ಆ್ಯಕ್ಚುಲಿ ಹೋಗಿದ್ದು ಈ ಶೇಡ್ ತೊಗೊಬರೋಣ ಅಂತ ಅಂದ್ಬಿಟ್ಟು, ನ್ಯೂ ಟ್ವಿಸ್ಟ್ ನೈನ್ಟೀನ್ ಲ್ಯಾಕ್ಮಿ ಆಬ್ಸಲ್ಯೂಟಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅದು ಸಿಕ್ಕಲಿಲ್ಲ. ಒಂದು ನಿಮಿಷ, ಪಾರ್ಸಲ್ ಬಂದಿದೆ ಅಂತ ಕಾಲ್ ಬಂತು, ಅದಕ್ಕೆ ಕಟ್ ಮಾಡಿದೆ. ಸೊ ಇದು ತೊಗೊಂಡು ಬರೋಣ ಅಂತ ಹೋಗಿದ್ದು ಶೇಡ್. ನಾನು ಆ್ಯಕ್ಚುಲಿ ಇದನ್ನೇ ತೊಗೋಬೇಕು ಅಂತ ಅಂದ್ಬಿಟ್ಟು, ನ್ಯೂ ಟ್ವಿಸ್ಟ್ ಅಂತ ಅಂದ್ಬಿಟ್ಟು ಸಖತ್ತಾಗಿ ಕಾಣುತ್ತೆ ನ್ಯೂಡ್ ಕಲರು. ನನಗೆ ನನ್ನ ಟೋನ್ ಸ್ಕಿನ್ ಟೋನಿಗೆ ನ್ಯೂಡ್ ಕಲರ್ ಸಖತ್ ಮ್ಯಾಚ್ ಆಗುತ್ತೆ. ಬಟ್ ಏನು ಮಾಡೋದು, ಸಿಕ್ಕಲಿಲ್ಲ. ಇದು ನಾನು ಚಂದ್ರಾಪಟ್ಟಣದಲ್ಲಿ ತೊಗೊಂಡಿದ್ದು. ಸೊ ನೆಕ್ಸ್ಟ್ ಈಗ ಏನಾದರೂ ಚಂದ್ರಾಪಟ್ಟಣಕ್ಕೆ ಹೋದಾಗ ಅಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತೋರಿಸಿದ್ನಲ್ಲ, ಇಷ್ಟು ತೊಗೊಬಂದಿದ್ದು. ಇನ್ನೂ ಒಂದಿಷ್ಟು ತೊಗೊಬಂದಿದ್ದೀನಿ. ನನ್ನ ಹತ್ರ ಆ್ಯಕ್ಚುಲಿ ಐಲೈನರ್ ಇದೆ, ಬಟ್ ಸ್ಟಿಲ್ ಒಂದು ಇರಲಿ ಅಂತ ಅಂದ್ಬಿಟ್ಟು ಲ್ಯಾಕ್ಮಿ ಒಂದು ತೊಗೊಬಂದಿದ್ದೀನಿ. ಐಲೈನರ್ ಲ್ಯಾಕ್ಮಿದು ಇರಲಿ ಯಾವುದಕ್ಕಾದರೂ ಅಂತ ಅಂದ್ಬಿಟ್ಟು. ಲಿಕ್ವಿಡಲ್ಲಿ ನನ್ನ ಹತ್ರ ಆ್ಯಕ್ಚುಲಿ ಜೆಲ್ ಬೇಸಲ್ಲಿದೆ, ಲಿಕ್ವಿಡಲ್ಲಿ ಇರಲಿಲ್ಲ. ಸೊ ಲಿಕ್ವಿಡಲ್ಲಿ ಒಂದು ತೊಗೊಬಂದೆ ಇರಲಿ ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟು ಪಾಪುಗೆ ಒಂದಿಷ್ಟು ಡ್ರೈ ಫ್ರೂಟ್ಸ್ ಅಂತ ತೊಗೊಂಡ್ವಿ, ಅದನ್ನು ತೋರಿಸ್ತೀನಿ. ಒಂದಿಷ್ಟು ಡ್ರೈ ಫ್ರೂಟ್ಸ್ ತೊಗೊಬಂದೆ. ಕೇಸರಿ, ಸ್ಯಾಫ್ರಾನ್. ಅಮ್ಮ ಕೇಸರಿ ಸಖತ್ತು ರೇಟ್, ಅದೇ ಕಾಸ್ಟ್ಲಿ ಇದು ಫುಡ್ ಅನಿಸುತ್ತೆ. ಎಲ್ಲ ಒಂದೊಂದಿಷ್ಟು ಕಾಲು ಕಾಲು ಕೆ ಜಿಯಷ್ಟು ತೊಗೊಂಡು ಬಂದಿದ್ದೀವಿ. ಪೌಡ್ರು ಮಾಡಿ ಅದರಲ್ಲಿ ಹೇಗೆ ಅವನಿಗೆ ಯಾವ ಥರ ಹಿಡಿಯುತ್ತೆ ಮೈಗೆ ಅಂತ ಎಲ್ಲ ನೋಡಾದಮೇಲೆ ತೊಗೊಬರೋಣ ಅಂತ ಅಂದ್ಬಿಟ್ಟು ಮಕಾನ ಎಲ್ಲ ಡ್ರೈ ಫ್ರೂಟ್ಸು ತಂದಿದ್ದೀವಿ. ಸೊ ಇದು wine, non alcoholic wine, no alcohol, hundred percent no alcohol ಅಂತಂದರು. ಇನ್ನೂ ಸಹ ನಾನು ಅದನ್ನು ಟೇಸ್ಟ್ ಸಹ ಮಾಡಿಲ್ಲ. ಸೊ ಈ ಒಂದು ಡ್ರೈ ಫ್ರೂಟ್ ಹೌಸಲ್ಲಿ ಹೋಗಿ ತೊಗೊಬಂದಿದ್ದು ಇಷ್ಟನ್ನು ನಾವು. ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching.